ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮತ್ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಭೀಮನು ಹಿಡಿಂಬೆಯನ್ನು ಕೊಲ್ಲಲುದ್ಯೋಗಿಸಲು ಧರ್ಮರಾಜನು ಅವನನ್ನು ತಡೆದುದು, ಕುಂತಿಯು ಆಕೆಯನ್ನು ವಿವಾಹವಾಗುವಂತೆ ಭೀಮನಿಗೆ ಆಜ್ಞಾಪಿಸಿದುದು ಎಂಬ ನೂರ ಅರವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಭೀಮನು ಹಿಡಿಂಬನನ್ನು ಕೊಂದು ತದನಂತರದಲ್ಲಿ ಪಾಂಡವರು ತಮ್ಮ ತಾಯಿಯಾದ ಕುಂತಿಯೊಡನೆ ಸಮೀಪದ ನಗರದ ಕಡೆಗೆ ಸಾಗುತ್ತಿದ್ದಾಗ ಹಿಡಿಂಬೆಯು, ರಾಕ್ಷಸ ಸಹೋದರಿಯಾದ ಆ ಹಿಡಿಂಬೆಯು ಮೌನದಿಂದ ಸ್ವಲ್ಪ ದೂರದವರೆಗೆ ಪಾಂಡವರ ಹಿಂದೆಯೇ ಹೋದಳು. ಅವಳು ಕುಂತಿಗೂ ಧರ್ಮರಾಜನಿಗೂ ನಮಸ್ಕರಿಸಿ ಅವರು ಆಶೀರ್ವದಿಸಿದ ಮೇಲೆ ಭೀಮಸೇನನನ್ನು ಕುರಿತು, ನಾನು ನಿನ್ನನ್ನು ನೋಡಿದೊಡನೆ ಮನ್ಮಥ ಬಾಧೆಗೆ ಗುರಿಯಾದೆನು. ನಾನು ನನ್ನ ಸಹೋದರನ ಮಾತನ್ನು ಮೀರಿ ನಿನ್ನನ್ನೇ ಆಶ್ರಯಿಸಿರುವೆನು. ಭಯಂಕರ ಆಕೃತಿಯುಳ್ಳ ಆ ರಾಕ್ಷಸನಿಗೆ ನೀನು ಮಾಡಿದ ಶಿಕ್ಷೆಯನ್ನು ನೋಡಿದೆನು. ಪ್ರಿಯ, ನಾನು ನಿನಗೆ ಶುಶ್ರೂಷೆ ಮಾಡುತ್ತಾ ನಿನ್ನೊಡನೆ ಕಾಮ ಸುಖಗಳನ್ನು ಅನುಭವಿಸಬೇಕೆಂದು ಕೋರುವೆನು ಎಂದಳು. ಅದಕ್ಕೆ ಭೀಮನು ಕೋಪದಿಂದ, ಎಲೆ ಮಾಯಾವಿನಿ, ಸಾಕು, ನಿಲ್ಲಿಸು. ರಾಕ್ಷಸರು ಪರರನ್ನು ಮೋಹಗೊಳಿಸುವ ಮಾಯೆಗಳನ್ನು ಮಾಡಿ ಶತ್ರುತ್ವವನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಕಾರ್ಯವನ್ನು ಸಾಧಿಸುವರು. ರಾಕ್ಷಸಿ, ಹೋಗು, ಇಲ್ಲವಾ ಇಲ್ಲದಿದ್ದರೆ ನಿನ್ನ ಸಹೋದರನು ಹೋದ ದಾರಿಗೆ ನಾನೇ ನಿನ್ನನ್ನು ಕಳುಹಿಸಿಬಿಡುವೆನು ಎಂದನು. ಆಗ ಯುಧಿಷ್ಠಿರನು, ಭೀಮ, ಎಷ್ಟೇ ಕೋಪವಿದ್ದರೂ ಹೆಂಗಸನ್ನು ಕೊಲ್ಲಬಾರದು. ನೀನು ಪಾಂಡುವಿನ ಹೊಟ್ಟೆಯಲ್ಲಿ ಹುಟ್ಟಿದವನಲ್ಲವೇ? ಆತನ ದೇಹಕ್ಕಿಂತಲೂ ಹೆಚ್ಚಾಗಿ ಧರ್ಮವನ್ನು ರಕ್ಷಿಸಬೇಕು. ನಿನ್ನನ್ನು ಕೊಲ್ಲಲು ಬಂದ ಮಹಾಬಲಶಾಲಿಯಾದ ಆ ರಾಕ್ಷಸನನ್ನೇ ನೀನು ಕೊಂದಿರುವಾಗ ಅವನ ಸಹೋದರಿಯಾದ ಈ ಅಬಲೆಯು ನಮ್ಮನ್ನು ಏನು ಮಾಡಬಲ್ಲಳು ಎಂದನು. ಅಷ್ಟರಲ್ಲಿಯೇ ಹಿಡಿಂಬೆಯು ಕುಂತಿಗೂ ಯುಧಿಷ್ಠಿರನಿಗೂ ನಮಸ್ಕರಿಸಿ ಕೈಗಳನ್ನು ಜೋಡಿಸಿ ನಿಂತು, ಅಮ್ಮ, ಲೋಕದಲ್ಲಿ ಸ್ತ್ರೀಯರಿಗೆ ಮನ್ಮಥ ತಾಪದಿಂದ ಸಂಭವಿಸುವ ದುಃಖವು ಎಂತಹದೆಂಬುದನ್ನು ನೀನು ತಿಳಿದಿರುವೆ. ಈಗ ನಾನು ಈ ನಿನ್ನ ಮಗನ ವಿಷಯದಲ್ಲಿ ಆ ದುಃಖಕ್ಕೆ ಗುರಿಯಾಗಿರುವೆನು. ಸಮಯ ನಿರೀಕ್ಷಣೆಗಾಗಿ ಆ ಮಹಾ ದುಃಖವನ್ನು ನಾನು ಇದುವರೆಗೂ ಸಹಿಸಿಕೊಂಡಿದ್ದೆನು. ಆ ಶುಭ ಸಮಯವು ಈಗ ಬಂದೊದಗಿದೆ. ನಾನು, ನನ್ನ ಮಿತ್ರರು, ನನ್ನ ಬಂಧುಗಳು, ನನ್ನ ಜಾತಿ ಧರ್ಮಗಳು ಇವುಗಳನ್ನೆಲ್ಲ ಬಿಟ್ಟು ಪುರುಷ ಶ್ರೇಷ್ಠನಾದ ಈ ಭೀಮನನ್ನು ನನ್ನ ಪತಿಯನ್ನಾಗಿ ವರಿಸಿರುವೆನು. ನೀವು ನಿರಾಕರಿಸಿದರೆ ನಾನು ಬದುಕಿರುವುದು ಸಾಧ್ಯವೇ? ಎಂದಿಗೂ ಇಲ್ಲ. ಇದು ಸತ್ಯವು. ಆದುದರಿಂದ ಓ ಮಹಾತ್ಮಳೆ, ನೀನು ನನ್ನನ್ನು ಮೂರ್ಖಳೆಂದಾದರೂ ತಿಳಿ, ಪ್ರೇಮಿಸಿದವಳೆಂದಾದರೂ ತಿಳಿ, ಇಲ್ಲವೇ ನಿಮ್ಮ ಮನೋವರ್ತಿನಿ ಎಂದಾದರೂ ತಿಳಿ.
ಹೇಗಾದರೂ ನನ್ನಲ್ಲಿ ದಯೆ ಇಡಬೇಕು. ನನ್ನ ಪ್ರಿಯನಾದ ನಿನ್ನಿ ಪುತ್ರನೊಡನೆ ನನ್ನನ್ನು ಸೇರಿಸು. ದೇವಸ್ವರೂಪನಾದ ಈತನನ್ನು ನನ್ನ ವಶಕ್ಕೆ ಸ್ವಲ್ಪ ಹೊತ್ತಿನವರೆಗೆ ಬಿಟ್ಟುಕೊಡು. ನಾನೇ ಅವನನ್ನು ಎತ್ತಿಕೊಂಡು ನನ್ನ ಇಚ್ಛೆ ಬಂದ ಕಡೆಗೆ ಹೋಗುವೆನು. ತಿರುಗಿ ಆತನನ್ನು ನಾನೇ ಇಲ್ಲಿಗೆ ತಂದು ಸೇರಿಸುವೆನು. ಅಮ್ಮ, ನನ್ನಲ್ಲಿ ನಂಬಿಕೆಯನ್ನಿಡು. ನನ್ನ ಸಹೋದರನು ಮೊದಲು ನನ್ನನ್ನು ಕಳುಹಿಸಿದಾಗಲೇ ನಾನೀತನನ್ನು ಸಾಗಿಸಿಕೊಂಡು ಹೋಗಬೇಕೆಂದಿದ್ದೆನು. ಆದರೆ ಅಷ್ಟರಲ್ಲಿಯೇ ನನ್ನ ಸಹೋದರನು ಭೀಮಸೇನನನ್ನು ರಾತ್ರಿಯೇ ಕೊಲ್ಲಬೇಕೆಂದು ಬಂದನು. ಯುದ್ಧದಲ್ಲಿ ಪಾಂಡವ ಶ್ರೇಷ್ಠನಾದ ಈ ಭೀಮನು ತನ್ನ ಪರಾಕ್ರಮವನ್ನು ಹೆಚ್ಚಾಗಿ ಪ್ರದರ್ಶಿಸಿದಂತೆಲ್ಲ ನನಗೆ ಆತನನ್ನು ಕುರಿತ ಮನ್ಮಥ ತಾಪವು ಅಧಿಕವಾಗುತ್ತಾ ಬಂದಿತು. ರಾಣಿ, ನಾನು ರಾಕ್ಷಸ ಸ್ತ್ರೀಯಲ್ಲ. ನಾನು ರಾತ್ರಿಯ ಕಾಲದಲ್ಲಿ ಸಂಚರಿಸತಕ್ಕವಳು ಅಲ್ಲ. ನಾನು ಈ ರಾಕ್ಷಸನಿಗೆ ಸಹೋದರಿಯಾಗಿದ್ದುದೊಂದೇ ನನ್ನಲ್ಲಿ ನ್ಯೂನತೆ. ದೇವ ಸಮಾನ ರೂಪವುಳ್ಳ ನಾನು ನಿನ್ನ ಪುತ್ರನಿಗೆ ತಕ್ಕವಳೆ. ಈತನ ಆತನ ದೆಸೆಯಿಂದ ನಿಮಗೆಲ್ಲರಿಗೂ ಬೇಕಾದ ಕಾರ್ಯಗಳನ್ನು ನಾನು ಮಾಡಿಕೊಡುವೆನು. ಪುರುಷ ಶ್ರೇಷ್ಠರೇ, ನೀವು ಅಜಾಗರೂಕರಾಗಿರುವಾಗ ಯಾವಾಗಲೂ ನಿಮ್ಮ ಸೇವಕಿಯಂತೆ ಕಾಯುತ್ತಾ ಇರುವೆನು. ನಿಮಗೆ ಸೇವೆ ಮಾಡುತ್ತಾ ಆಪತ್ಕಾಲದಲ್ಲಿ ನಿಮ್ಮನ್ನು ರಕ್ಷಿಸುವೆನು. ಪುಣ್ಯ ಮಾಡಿದವರನ್ನು ದೇವ ವಿಮಾನವು ಹೇಗೋ ಹಾಗೆ ನಿಮ್ಮನ್ನು ನಾನು ನನ್ನ ಬೆನ್ನ ಮೇಲೆ ಹೊತ್ತುಕೊಂಡು ಹೋಗುವೆನು. ನೀವು ನನ್ನನ್ನು ಅನುಗ್ರಹಿಸಿರಿ. ಭೀಮಸೇನನು ನನ್ನನ್ನು ವರಿಸುವಂತೆ ಮಾಡಿರಿ. ನಾನು ಇಷ್ಟು ದೂರ ಹೇಳಿಯೂ ಮೊದಲಿ ಇಷ್ಟು ಮೊದಲಿನಂತೆಯೇ ನೀವು ನನ್ನನ್ನು ನಿರಾಕರಿಸಿದರೆ, ಅಂದರೆ ಇಷ್ಟು ಬಾ ಇಷ್ಟರ ಮಟ್ಟಿಗೆ ಹೇಳಿದರೂ ಮೊದಲಿನಂತೆಯೇ ನೀವು ನನ್ನನ್ನು ನಿರಾಕರಿಸಿದರೆ ಈ ಭೂಮಿಯಲ್ಲಿ ನಾನು ಕೇವಲ ಪಾಪಿಗಳ ದುರ್ಗತಿಗೆ ಗುರಿಯಾಗುವೆನು ಎಂಬುದರಲ್ಲಿ ಸಂದೇಹವಿಲ್ಲ. ನಾನು ಕೋರಿದರೆ ಯಾವ ಕಾಲದಲ್ಲಿ ನಡೆದ ಎಂತಹ ವಿಷಯವನ್ನಾದರೂ ತಿಳಿಯಬಲ್ಲೆನು. ನನ್ನನ್ನು ಈ ಆಪತ್ತಿನಿಂದ ತಪ್ಪಿಸಿದರೆ ಮಾತ್ರ ನಾನು ಜೀವಸಹಿತಳಾಗಿರುವೆನು, ಇಲ್ಲದಿದ್ದರೆ ಬದುಕಿರಲಾರೆನು. ಧರ್ಮಜ್ಞರಾದ ನಿಮ್ಮಂಥವರು ಧರ್ಮವನ್ನರಿತು ನಡೆಯಬೇಕು. ಆಪತ್ಕಾಲದಲ್ಲಿ ಯಾವನು ಪ್ರಾಣ ರಕ್ಷಣೆ ಮಾಡುವನು ಆತನೇ ಧರ್ಮಜ್ಞರಲ್ಲಿ ಶ್ರೇಷ್ಠನು. ಧರ್ಮಾಚರಣೆಯಲ್ಲಿ ಇರುವವರಿಗೆ ಸಂಭವಿಸುವ ಆಪತ್ತು ಧರ್ಮಕ್ಕೆ ಅಪಾಯಕಾರಿಯೆಂದು ಹೇಳಲ್ಪಡುವುದು. ಪುಣ್ಯ ಬಲದಿಂದಲೇ ಒಬ್ಬನು ಮತ್ತೊಬ್ಬನ ಪ್ರಾಣವನ್ನು ಕಾಪಾಡುವನು. ಪ್ರಾಣವನ್ನು ಉಳಿಸುವುದು ಪುಣ್ಯವೇ. ಯಾವ ಬಗೆಯಿಂದಲಾದರೂ ಧರ್ಮವನ್ನೇ ಆಚರಿಸಬೇಕು, ಅದರಲ್ಲಿ ದೋಷವಿರುವುದಿಲ್ಲ. ಈಗ ಎಲ್ಲ ಬಾಧೆಗಳಿಗಿಂತಲೂ ಅಧಿಕವಾದ ಕಾಮತಾಪದಿಂದ ಪೀಡಿತೆಯಾದ ನನ್ನನ್ನು ಕಾಪಾಡಿರಿ. ಸಾಧುಗಳು ಧರ್ಮಾರ್ಥ ಧರ್ಮ ಅರ್ಥ ಕಾಮ ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳ ಸಿದ್ಧಿಗಾಗಿಯೂ ದಯೆಯನ್ನು ಆಧರಿಸುವರು.
ಧರ್ಮವತ್ಸಲರಾದ ಮುನಿಗಳು ಆ ದಯೆಯೇ ಉತ್ತಮ ಧರ್ಮವೆಂದು ಹೇಳುವರು. ನಾನು ನನ್ನ ದಿವ್ಯ ಜ್ಞಾನದಿಂದ ಹಿಂದೆ ನಡೆದುದನ್ನು ಮುಂದೆ ನಡೆಯತಕ್ಕುದನ್ನು ತಿಳಿಯಬಲ್ಲೆನು. ಆದುದರಿಂದ ನಿಮಗೆ ಮುಂದಿನ ಕ್ಷೇಮವನ್ನು ತಿಳಿಸುವೆನು. ಸಮೀಪದಲ್ಲಿ ಶ್ರೇಷ್ಠವಾದ ತಟಾಕ ಬಂದಿರುವುದು. ಈಗಲೇ ನೀವು ಆ ತಟಾಕಕ್ಕೆ ಹೋಗಿ ಸ್ನಾನ ಮಾಡಿ ಒಂದು ಮರದ ಕೆಳಗೆ ಮಲಗಿದ್ದರೆ ಬೆಳಗಾದೊಡನೆ ಲೋಕಪೂಜ್ಯನೂ ಮಹಾತ್ಮನೂ ಆದ ವ್ಯಾಸನು ನಿಮ್ಮನ್ನು ಸಂಧಿಸುವನು. ಆತನನ್ನು ನೋಡಿ ನಿಮಗೆ ದುಃಖ ಶಮನವಾಗುವುದು. ದುರ್ಯೋಧನನು ನಿಮ್ಮನ್ನು ಊರು ಬಿಟ್ಟು ಹೊರಡಿಸಿದುದು, ವಾರಣಾವತದಲ್ಲಿ ಅವನು ನಿಮ್ಮನ್ನು ಸುಡುವುದಕ್ಕಾಗಿ ಪ್ರಯತ್ನಿಸಿದುದು, ವಿದುರನಿಂದ ನೀವು ರಕ್ಷಿತವಾದುದು, ಇವೆಲ್ಲವೂ ಆತನಿಗೆ ಜ್ಞಾನದೃಷ್ಟಿಯಿಂದಲೇ ತಿಳಿದಿರುವವು. ಆತನು ನಿಮ್ಮನ್ನು ಶಾಲಿಹೋತ್ರ ಮುನಿಯ ಆಶ್ರಮದಲ್ಲಿ ವಾಸ ಮಾಡುವಂತೆ ನಿಯಮಿಸುವನು. ಅಲ್ಲಿನ ಪವಿತ್ರ ವೃಕ್ಷವೇ ನಿಮ್ಮನ್ನು ಗಾಳಿ, ಮಳೆ, ಬಿಸಿಲುಗಳಿಂದ ಕಾಪಾಡುವುದು. ಆ ನೀರನ್ನು ಕುಡಿದೊಡನೆಯೇ ನಿಮ್ಮ ಹಸಿವು ಬಾಯಾರಿಕೆಗಳು ಹೋಗುವವು. ಆ ಸರೋವರವು, ಅಲ್ಲಿನ ವೃಕ್ಷವು ಶಾಲಿಹೋತ್ರ ಮಹರ್ಷಿಯ ತಪೋಬಲದಿಂದ ಸೃಜಿಸಲ್ಪಟ್ಟವು. ಅಲ್ಲಿ ಕಲಹಂಸ, ಸಾರಸ, ಕುರರಾದಿ ಪಕ್ಷಿಗಳು ಗಂಧರ್ವ ಸ್ವರದೊಡನೆ ಕಿವಿಗಿಂಪಾಗಿ ಹಾಡುತ್ತಿರುವವು ಎಂದಳು. ಈ ಮಾತುಗಳನ್ನು ಕೇಳಿ ಕುಂತಿಯು ವಿಶೇಷ ಜ್ಞಾನಿಯು ಧರ್ಮವಿದನೂ ಆದ ಯುಧಿಷ್ಠಿರನನ್ನು ನೋಡಿ, ಧಾರ್ಮಿಕೋತ್ತಮ, ನಾನು ಹೇಳುವುದನ್ನು ಕೇಳಿ. ಈ ರಾಕ್ಷಸಿಯು ಧರ್ಮ ಸೂಕ್ಷ್ಮಗಳನ್ನೆಲ್ಲ ಚೆನ್ನಾಗಿ ತಿಳಿಸುತ್ತಿರುವಳು. ಒಂದು ವೇಳೆ ಇವಳು ಮನಸ್ಸಿನಲ್ಲಿ ದುಷ್ಟ ಭಾವವನ್ನಿಟ್ಟಿದ್ದರು ಆಕೆಯು ಭೀಮನನ್ನು ಏನು ಮಾಡಬಲ್ಲಳು? ನಿನಗೆ ಸಮ್ಮತವಾಗಿದ್ದಲ್ಲಿ ಈಕೆಯು ಪುತ್ರೋತ್ಪತ್ತಿಗಾಗಿ ನಮ್ಮ ಭೀಮನನ್ನು ವಿವಾಹವಾಗಲಿ ಎಂದಳು. ಆಗ ಯುಧಿಷ್ಠಿರನು, ಹಿಡಿಂಬೆ, ನೀನು ಹೇಳುವುದು ನಿಜವೇ. ಆದರೆ ನಾನು ಮಾಡುವ ಧರ್ಮ ನಿಬಂಧನೆಗಳಿಗೆ ನೀನು ಕಟ್ಟು ಬಿದ್ದು ನಡೆಯಬೇಕು. ನೀನು ಪ್ರತಿದಿನವೂ ನಿನ್ನ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಸ್ನಾನ ಮಾಡಿ ಸದಾ ಶುಚಿಯಾಗಿರಬೇಕು. ಭೀಮಸೇನನು ಸ್ನಾನ ಮಾಡಿ ವಿದ್ಯುಕ್ತ ಕರ್ಮಗಳನ್ನು ಮುಗಿಸಿಕೊಂಡು ಮಂಗಳ ಕಾರ್ಯಗಳನ್ನು ಮಾಡಿದ ಮೇಲೆ ಮಾತ್ರವೇ ನೀನು ಪ್ರತಿದಿನವೂ ಆತನನ್ನು ಸೇರಬಹುದು. ಮನೋವೇಗವುಳ್ಳ ನೀನು ಹಗಲು ಹೊತ್ತಿನಲ್ಲಿ ಸ್ವೇಚ್ಛೆಯಾಗಿ ಆತನೊಡನೆ ವಿಹರಿಸು. ರಾತ್ರಿಯಲ್ಲಿ ಮಾತ್ರ ಇವನು ಇಲ್ಲಿ ನಮ್ಮ ಕಣ್ಣಿದೆರಿಗೆ ಇರಬೇಕು. ಸಂಧ್ಯಾಕಾಲಕ್ಕೆ ಮುಂದೆಯೇ ನೀನು ಈತನನ್ನು ಇಲ್ಲಿಗೆ ತಂದು ಬಿಡಬೇಕು. ಯಾವಾಗಲೂ ನೀನು ಆತನ ರಕ್ಷಣೆಯಲ್ಲಿ ಎಚ್ಚರಗೊಂಡಿರಬೇಕು. ನೀನು ಗರ್ಭವತಿಯಾಗುವವರೆಗೂ ಭೀಮನೊಡನೆ ಈ ರೀತಿಯಾಗಿ ರಮಿಸುತ್ತಿರು. ಇದೇ ನನ್ನ ನಿಯಮಗಳು. ನೀನು ಸದಾ ಕಾಲದಲ್ಲಿಯೂ ನಮಗೆ ಸಹಾಯಕಳಾಗಿ ಎಚ್ಚರ ತಪ್ಪದೆ ನಮ್ಮ ತಾಯಿಯ ಶುಶ್ರೂಷೆ ಮಾಡುತ್ತಾ ಯಾವಾಗಲೂ ನಮಗೆ ಹಿತವನ್ನೇ ಬಯಸುತ್ತಿರು ಎಂದನು. ಇದು ನೂರ ಅರವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.